ಭಕ್ತರಿಗೆ ಉಪಯೋಗಿಸಿದ ಸೀರೆ ಕೊಟ್ಟು ಮೋಸ ಮಾಡಿರುವ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ನಗರದ ಹಂಪನಕಟ್ಟೆ ಬಳಿಯಿರುವ ಬಟ್ಟೆ ಅಂಗಡಿ ಎಂಪಿ ಸಿಲ್ಕ್ಸ್ನಲ್ಲಿ ಈ ಮೋಸ ನಡೆದಿದೆ. ಅಂಗಡಿಗೆ ಬಂದಿದ್ದ ಗೆಜ್ಜೆಗಿರಿ ಆಡಳಿತ ಸಮಿತಿ ಸದಸ್ಯರು ಸೀರೆಯನ್ನ ವಾಪಸ್ಸು ತಂದು ಅಂಗಡಿ ಮಾಲೀಕನನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಾರ್ಚ್ 1ರಿಂದ 5ರ ತನಕ ಗೆಜ್ಜೆಗಿರಿ ಕ್ಷೇತ್ರದಲ್ಲಿ ವಾರ್ಷಿಕ ಉತ್ಸವ ನಡೆದಿತ್ತು. ಈ ಸಂದರ್ಭದಲ್ಲಿ ಸುಮಾರು 8ರಿಂದ 9 ಸಾವಿರ ಸೀರೆಯನ್ನ ಗೆಜ್ಜೆಗಿರಿ ಆಡಳಿತ ಮಂಡಳಿ ಭಕ್ತರಿಗೆ ಉಚಿತವಾಗಿ ನೀಡಲು ಖರೀದಿ ಮಾಡಲಾಗಿತ್ತು. ಗೆಜ್ಜೆಗಿರಿ ಕ್ಷೇತ್ರದ ಅಧ್ಯಕ್ಷ ರವಿ ಪೂಜಾರಿ ಮಾತನಾಡಿ, ತುಳುನಾಡಿನ ಹೆಸರುವಾಸಿಯಾದ ಗೆಜ್ಜೆಗಿರಿ ಕ್ಷೇತ್ರ ತಾಯಿಯ ಸಂಕಲ್ಪದಂತೆ ಮಡಿಲ ಪ್ರಸಾದ ರೂಪದಲ್ಲಿ ಕರಾವಳಿಯ 5 ಜಿಲ್ಲೆಯ ಸುಮಾರು 8,000 ಮಹಿಳಾ ಭಕ್ತರಿಗೆ ಸೀರೆಯನ್ನ ನೀಡಲಾಗಿತ್ತು. ಸೀರೆಗೆ ಒಂದು ವಾರ ಪೂಜೆ ಸಲ್ಲಿಸಿ ಶುದ್ಧಾಚಾರದಿಂದ ಮಹಿಳೆಯರು ಆ ಸೀರೆಯನ್ನ ಪಡೆದಿದ್ರು. ಉಪಯೋಗಿಸಿದ ಹಳೆ ಸೀರೆಯನ್ನ ಕೊಟ್ಟಿದ್ದಾರೆ ಅಂತ ಅನೇಕ ಮಹಿಳೆಯರು ನಮ್ಮ ಬಳಿ ಬಂದು ಸೀರೆಯನ್ನ ತೋರಿಸಿದ್ದಾರೆ. ಅದನ್ನ ನೋಡಿ ನಮಗೆ ಬಹಳ ನೋವಾಗಿದೆ. ಎಂಪಿ ಸಿಲ್ಕ್ಸ್ ಎಂಬ ಅಂಗಡಿಯಿಂದ ನಾವು ಖರೀದಿ ಮಾಡಿದ್ದು ತಾಯಿಯಿಂದ ಮಕ್ಕಳಿಗೆ ಕೊಡುವ ಸೀರೆ ಉಚಿತ ಹಾಗೂ ಭಕ್ತಿಪೂರ್ವಕವಾಗಿ ಕೊಡುವ ಉದ್ದೇಶ ನಮ್ಮದಾಗಿತ್ತು. ಸುಮಾರು 12ರಿಂದ 13 ಲಕ್ಷ ರೂಪಾಯಿ ಮೌಲ್ಯದ 41 ಬಂಡಲ್ ಸೀರೆಯಲ್ಲಿ ದೊಡ್ಡ ಮಟ್ಟದ ಮೋಸ ನಡೆದಿದೆ ಅಂತ ಆರೋಪಿಸಿದ್ದಾರೆ.
ನಾವು ಕ್ಷೇತ್ರ ಗೆಜ್ಜೆಗಿರಿಗೆ ಒಂದು ಮಡಿಲ ಸೇವೆಗಾಗಿ ಒಂದು ಸೀರೆ ಅಂದರೆ ಉಚಿತವಾಗಿ ನೀಡಲಿಕ್ಕಿದ್ದೆವು. ಆ ಪ್ರಕಾರ ನಾವು ಇಲ್ಲಿ MP family ಶಾಪ್ನವರ ಹತ್ರ ಅದಕ್ಕೆ ಆರ್ಡರ್ ಮಾಡಲಿಕ್ಕೆ ಹೇಳಿ ಮಾತಾಡಲಿಕ್ಕೆ ಬರುವಾಗ ಅವರು ಹೇಳಿದರು, ಬೇರೆ ಕಡೆ ಎಲ್ಲ ಸೀರೆ ಡೂಪ್ಲಿಕೇಟ್ ಎಲ್ಲ ಕೊಡ್ತಾರೆ, ಇಲ್ಲಿ ಆದರೆ ನಾನು ತುಂಬ ಬೈದರುಗಳ ಭಕ್ತ, ಆದ ಕಾರಣ ನಾನು ಸರಿಯಾದ ಸೀರೆಯನ್ನು ನಿಮಗೆ ಪೂರೈಕೆ ಮಾಡ್ತೇನೆ ಅಂತೇಳಿ ನಮಗೆ ನಂಬಿಕೆ ಹುಟ್ಟಿಸಿದ್ರು. ಮತ್ತು 6 ಸೀರೆ ನಮಗೆ ಸ್ಯಾಂಪಲ್ ಕೊಟ್ಟರು, ಅದು ತುಂಬ ಒಳ್ಳೆ ಇತ್ತು ಸೀರೆ. ಆದ ಕಾರಣ ನಾವು ಆಗ್ಬೋದು, ಇದು ಸೀರೆ ಇಂಥ ಸೀರೆ ಕೊಡೋದಾದರೆ ತೊಂದರೆ ಇಲ್ಲ ಅಂತೇಳಿ ಹೇಳಿದೆವು. ಹಾಗಾಗಿ ಆ ಒಂದು ಸೇವೆಗೋಸ್ಕರ ನಾವು ಊರೂರು ತಿರುಗಿದ್ದೇವೆ. ಇಡೀ ಚಿಕ್ಕಮಗಳೂರಿಂದ ಮಡಿಕೇರಿಯಿಂದ ಹಿಡಿದು ಕಾಸರಗೋಡುವರೆಗೆ ಎಲ್ಲ ಕ್ಷೇತ್ರಗಳಿಗೆ ಹೋಗಿ ಎಲ್ಲ ದೇವಸ್ಥಾನಗಳ ಟ್ರಸ್ಟಿಯವರು, ಅಧ್ಯಕ್ಷರು ಎಲ್ಲರೂ ಸೇರಿ ಹೋಗಿ ಅದರ ಮಡಿಲ ಸೇವೆಯ ಬಗ್ಗೆ ಎಲ್ಲ ಜನರಿಗೆ ಮನವರಿಕೆ ಮಾಡಿ ಅಷ್ಟೊಂದು ಜನಸಾಗರ ಸೇರುವ ಹಾಗೆ ಮಾಡಿದ್ದೇವೆ. ಆದರೆ ನಾವು ಅವರ ಮೇಲೆ ವಿಶ್ವಾಸ ಇದ್ದರಿಂದ ಹಿಂದಿನ ದಿನ ಸಾರಿಯನ್ನು ನಾವು ಚೆಕ್ ಮಾಡಲಿಕ್ಕೆ ಹೋಗಲಿಲ್ಲ, ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ ಅಂತೇಳಿ. ಆದ ನಂತರ ನಮಗೆ 2 ಬಂಡಲ್ ಹೋಗುವವರೆಗೆ ನಮಗೆ ಗೊತ್ತಾಗಲಿಲ್ಲ. ಆ ನಂತರ ಎಲ್ಲ ಸೀರೆಯನ್ನು ಕಟ್ಟ ತೆಗೆದು ಓಪನ್ ಮಾಡುವಾಗ ಗೊತ್ತಾಯ್ತು ಇದೆಲ್ಲ ಯೂಸ್ಡ್ ಸಾರೀಸ್, ಎಲ್ಲ ಫಾಲ್ ಇತ್ತು, ಸೈಡ್ ಸ್ಟಿಚ್ ಆಗಿತ್ತು, ಯಾವುದೇ ಒಂದು ಸಾರಿಯಲ್ಲಿ ಬ್ಲೌಸ್ ಪೀಸ್ ಇರಲಿಲ್ಲ. ಆಮೇಲೆ ಎಲ್ಲ ಫಾಲ್ ಹರ್ದದಿತ್ತು, ಸೀರೆಯಲ್ಲಿ ಉಟ್ಟ ಇತ್ತು, ಕಲೆಗಳಿತ್ತು, ರಕ್ತದ ಕಲೆಗಳಿತ್ತು, ಆಮೇಲೆ ಉಗುಳಿದ ಕಲೆಗಳಿತ್ತು, ತುಂಬ ಬೇರೆ ಬೇರೆ ರೀತಿಯ ಅಸಹ್ಯ ಮುಟ್ಲಿಕ್ಕೆ ನೋಡುವಾಗ ಸ್ಮೆಲ್ ಬರುವಂಥ ಸಾರಿಗಳೆಲ್ಲ ಇತ್ತು. ನಮಗೆ ತುಂಬ ಬೇಸರ ಆಯಿತು. ಕೆಲವರು ನಮಗೆ ಎದುರಿಗೆ ತಂದು ಕೊಡುವಾಗ ನಾವು ಅಷ್ಟೊಂದು 2 ತಿಂಗಳು ಮಾಡಿದ ಎಲ್ಲ ಪ್ರಯತ್ನ, ನಮ್ಮ ದೇವಸ್ಥಾನಕ್ಕೆ ಆ ಒಂದು ಕಾರ್ಯಕ್ರಮಕ್ಕೆ ಮಾಡಿದ ಇದೆಲ್ಲ ನಾವು ಒಂದೇ ದಿನದಲ್ಲಿ ನಾವು ಬಹಳ ನಮಗೆ ಬೇಸರ ಆಯಿತು. ಮತ್ತು ಎಲ್ಲ ಭಕ್ತರು ಸಹ ಅಷ್ಟು ಬಿಸಿಲಲ್ಲಿ ನಿಂತು 2-3 ಗಂಟೆ ನಿಂತು ಭಕ್ತಿಯಲ್ಲಿ ಅದನ್ನು ಸೆರಗೊಡ್ಡಿ ಇದು Non veg ತಿನ್ನದೆ ಒಂದು ವಾರ ವ್ರತ ಮಾಡಿಕೊಂಡು ಬಂದಿದ್ರು. ಅವರ ಸೆರಗೊಡ್ಡಿ ಆ ಪ್ರಸಾದವನ್ನು ಸ್ವೀಕರಿಸಿದ್ರು. ಹಿಂದಿನ ದಿನ ಮಹಿಳೆಯರು ಕೂಡ ಅದರದ್ದು ಪ್ಯಾಕಿಂಗ್ನಲ್ಲಿ ವ್ಯವಸ್ಥೆಯಲ್ಲಿ ತುಂಬ ರಾತ್ರಿ 12 ಗಂಟೆವರೆಗೆ ತೊಡಗಿಸಿಕೊಂಡಿದ್ರು. ಹಾಗಿದ್ರೆ ಆ ಭಕ್ತಿಯಿಂದ ಕೊಟ್ಟ ಸೀರೆಯಲ್ಲಿ ಈ ರೀತಿ ವ್ಯತ್ಯಾಸ ಬಂದದ್ದು ನಾವು ತುಂಬ ಮಾನಸಿಕ ವೇದನೆಯನ್ನು ಅನುಭವಿಸಿದ್ದೇವೆ. ಅವರು ಒಂದು ವಿಡಿಯೋ ಮಾಡಿ ಹಾಕಿದ್ರು, ನಾನು ಇದನ್ನು ಸರಿ ಮಾಡ್ತೇನೆ, ನಾನು ಬೇರೆ ಸೀರೆ ಕೊಡ್ತೇನೆ ಅಂತ ಹೇಳಿದ್ರು. ಆದರೆ ಅವರು ನೆಕ್ಸ್ಟ್ ಟೈಮ್ ಕೂಡ ಕೊಟ್ಟದ್ದು ಅಂಥದೇ ಸೀರೆಗಳು. ಅದು ನಮ್ಮನ್ನು ಕೆರಳಿಸಿತು. ಯಾಕೆಂದ್ರೆ ತಪ್ಪು ಮನುಷ್ಯನಲ್ಲಿ ಆಗುವುದು ಸಹಜ. ಆದರೆ ಅವರು ನೆಕ್ಸ್ಟ್ ಟೈಮ್ ಕೊಟ್ಟ ಸೀರೆ ಕೂಡ ಅಂಥದೇ ಅಂತೇಳಿ ಗೊತ್ತಾಗುವಾಗ ತುಂಬ ತುಂಬ ಬೇಸರ ಆಯ್ತು. ಅದಕ್ಕೆ ನಾವು ಇವತ್ತಿನ ದಿನ ಇಲ್ಲಿ ಬಂದಿದ್ದೇವೆ.
ಎಷ್ಟು ಸಾವಿರ ಸೀರೆ ಇದೆ ಮೇಡಮ್?
8,000. 8,000. ನಾನು ಇವಾಗ ಬಿಲ್ ಕೊಟ್ಟಿದ್ದೇನಲ್ಲ ಇವರಿಗೆ. 8,000. 8,000 ಸೀರೆ, 8,000 ಸಾರಿ.
Number of saris 8,000.
Shri ಕ್ಷೇತ್ರ ಗೆಜ್ಜೆಗಿರಿ ಅಂತ ಹೇಳಿದ್ರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಒಂದು ಗೆಜ್ಜೆಗಿರಿಗೆ ನಮ್ಮ ಶಾಪಿಂದ ಒಂದು 7-8 ಸಾವಿರ ಸಾರಿ ಹೋಗಿದೆ. ಬೈ ಮಿಸ್ಟೇಕ್ ಅದರಲ್ಲಿ ಒಂದು 500-600 ಸಾರಿಯಷ್ಟು ನಮಗೆ ಯಾರು ಸಪ್ಲೈಯರ್ಸ್ ಇದ್ದಾರೆ ಅವರು ಎಲ್ಲಿಗೆ ಒಂದು ಆಶ್ರಮಕ್ಕೆ ಹೋಗುವಂತಹ ಸಾರಿಯನ್ನು ಕೊಟ್ಟು ಕಳಿಸಿದ್ದಾರೆ. ನಾವು ಕ್ಷೇತ್ರದಲ್ಲಿ ಮತ್ತೆ ಕ್ಷೇತ್ರದ ಆಡಳಿತ ಕಮಿಟಿಯಲ್ಲಿ ಅವತ್ತೇ ನಾವೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ. ಆ ಸಾರಿಗೆ ಎಷ್ಟೆಲ್ಲ ಸಾರಿ ಡ್ಯಾಮೇಜ್ ಉಂಟು, ಆ ಡ್ಯಾಮೇಜ್ ಸಾರಿಗೆ ಅವರವರ ಮನೆಗೆ ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತೇಳಿ ಆಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ. ಇವಾಗಲೂ ನಾವು ಅದಕ್ಕೆ ಬದ್ಧರಾಗಿದ್ದೇವೆ. ಇಲ್ಲಿ ಈಗ ಕಾಣ್ತಾ ಇರುವಂತಹ ಸಾರಿ ಅದರಲ್ಲಿ ಎಲ್ಲ ಡ್ಯಾಮೇಜ್ ಉಂಟಲ್ಲ, ಅವರು ಸ್ವಲ್ಪ ಡ್ಯಾಮೇಜ್ ಉಂಟು ಅಂತೇಳಿ ಅದನ್ನೆಲ್ಲ ಎಲ್ಲ ಸಾರಿಯನ್ನು ತಗೊಂಡು ಬಂದಿದ್ದಾರೆ. ಮತ್ತೆ ನಾನು ಸಹ ಬಿಲ್ಲವಾಗಿ ನಮ್ಮದೇ ಕಮ್ಯುನಿಟಿ ಅದು, ನಾವು ಒಬ್ಬರಿಗೊಬ್ಬರು ದ್ವೇಷ ಅದು ಇದು ಮಾಡುವಂಥದ್ದು ಯಾವುದು ಉದ್ದೇಶ ಇಲ್ಲ. ಬರುವ ಸಮಯದಲ್ಲಿ ಆಡಳಿತ ಕಮಿಟಿಯೊಟ್ಟಿಗೆ ನಾವೆಲ್ಲ ಕೂತ್ಕೊಂಡು ಈ ವಿಷಯವನ್ನು ಸರಿ ಮಾಡಿಕೊಂಡು ಹೋಗ್ತೇವೆ.
ಸರ್, ಇಷ್ಟು ದೊಡ್ಡ ಪ್ರಾಬ್ಲಮ್ ನಿಮ್ಗೆ ಯಾಕೆ ಗಮನಕ್ಕೆ ಬಂದಿಲ್ಲ ಸರ್?
ಇದು ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಸಾರಿ ಇದ್ದ ಕಾರಣ ಇದು ನಮ್ಮ ಶಾಪಿಗೆ ಬಂದದ್ದಲ್ಲ, ಸೀದಾ ಫ್ಯಾಕ್ಟರಿಯಿಂದ ಅಲ್ಲಿಗೆನೆ ನಾನು ಕಳಿಸಿದ್ದು.
ಇದು ಯಾವ ಫ್ಯಾಕ್ಟರಿಯಿಂದ
ಸೆಕೆಂಡ್ ಟೈಮ್ ಅದೇ ಕೊಟ್ರಂತಲ್ಲ?
ಇದು ಇಲ್ಲ, ಸೆಕೆಂಡ್ ಟೈಮ್ ಅದು ನನ್ನ ಗಣನೆಗೆ ಬಂದದ್ದಿಲ್ಲ. ಸೆಕೆಂಡ್ ಟೈಮ್ ಕೊಟ್ಟ ಸಾರಿಯನ್ನು ಎಲ್ಲ ಮೂರು ಮೂರು ಸಲ ಚೆಕ್ ಮಾಡಿ ನಾವು ಕೊಟ್ಟದ್ದು.
ಸರ್, ಇದು ಎಲ್ಲಿಂದ ಡಿಸ್ಪ್ಯಾಚ್ ಆಗಿದೆ?
ಮತ್ತೆ ಬೈದರ್ಕಲ ಇವರಿಗೆ ನಾನು ಸುಳ್ಳು ಹೇಳಿ ಅಥವಾ ನನ್ನ ಸ್ಟಾಫ್ ಹತ್ರ ಸುಳ್ಳು ಹೇಳಿ, ಕಮಿಟಿ ಮತ್ತೆ ಸಮಾಜದಲ್ಲಿ ಸುಳ್ಳು ಹೇಳಿ ಏನಾದರೂ ಮಾಡುವಂತ ಅವಶ್ಯಕತೆ ನನಗಿಲ್ಲ. ಅಂಥದ್ದು ಮಾಡಿದ್ರೆ ನನಗೆ ಬೈದರ್ಕಲ್ ಇವರು ಖಂಡಿತ ನನ್ನನ್ನು ಬಿಡುವವರಲ್ಲ. ಅದಕ್ಕೆ ಸುಳ್ಳು ಹೇಳುವ ಯಾವುದೇ ಉದ್ದೇಶ ಇಲ್ಲ.
ಸರ್, ಇಷ್ಟೊಂದು ಸಾರಿ ಯಾವ ಫ್ಯಾಕ್ಟರಿಯಿಂದ ನೀವು
ಇದು ಸೂರತ್ತಿಂದ ಬರ್ತದೆ.
ನೀವು ಇದರ ಮೆಟೀರಿಯಲ್ ಅಲ್ಲಿಂದಾನೆ ತಗೊಂಡು ಬರ್ತಾರೆ?
ಅಲ್ಲ, ಒಂದೊಂದು ಐಟಮ್ ಒಂದೊಂದು ಕಡೆಯಿಂದ ಬರ್ತದೆ. ಈ ಸಾರಿ ಎಲ್ಲ ಸೂರತ್ತಿಂದ ಬಂದದ್ದು.
ಈಗ ಅಲ್ಲಿಗೆ ನೀವು ಇದು ಮಾಡಿದ್ರೆ ಈ ತರ
ಈಗ ಕಂಪ್ಲೇಂಟ್ ಕೊಡ್ತೇವೆ ನಾವು.
ಇನ್ನು ಇಷ್ಟರ ತನಕ ಕೊಟ್ಟಿಲ್ಲ.
ಅಲ್ಲ, ಇಷ್ಟರ ತನಕ ಅಂತ ಹೇಳಿದ್ರೆ ಒಂದು ನಾನು ಮೆಸೇಜ್ ಕೊಟ್ಟಿದ್ದೇನೆ, ಅದಕ್ಕೆ ಏನು ಅಂತ ಎಲ್ಲ ರಿಟರ್ನ್ ಕಳಿಸಿ ನಾವು ಅದಕ್ಕೆ ನಿಮಗೆ ಹೊಸತು ಸಾರಿ ಕಳಿಸ್ತೇನೆ ಅಂತ ಅವರು ಹೇಳಿದ್ದಾರೆ. ಈಗ ಇವತ್ತು ನಮ್ಮ ಹತ್ರ ಬಂದದ್ದಷ್ಟೇ. ಇನ್ನು ಬರುವ ದಿವಸದಲ್ಲಿ ಅದಕ್ಕೆ ವ್ಯವಸ್ಥೆ ಮಾಡ್ಬೋದು.
ಇಂಥ ಘಟನೆ ಇದ್ದ ಮೊದಲು ಆಗಿದೆ.
Okay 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 sir.
Shri ಕ್ಷೇತ್ರ ಗೆಜ್ಜೆಗಿರಿ ಅಂತ ಹೇಳಿದರೆ ತುಳುನಾಡಿನಾದ್ಯಂತ ಹೆಸರುವಾಸಿಯಾದ ಕ್ಷೇತ್ರಗಳಲ್ಲಿ ಒಂದು ಶ್ರೀ ಕ್ಷೇತ್ರ ಗೆಜ್ಜೆಗಿರಿ. ನಿಮಗೆಲ್ಲ ಗೊತ್ತಿದೆ. ಪ್ರತಿ ಒಂದು ಕಾರ್ಯಕ್ರಮ ಮಾಡಿದಾಗ ಇತಿಹಾಸದ ಪುಟದಲ್ಲಿ ಬರೆಯುವಂಥ ಒಂದು ಸಂದರ್ಭವನ್ನು ನೀವೆಲ್ಲ ನೋಡಿದ್ದೀರಿ. ಈಗ ನಾವೇನು ಮಾಡಿದ್ದೇವೆ ಅಂತ ಹೇಳಿದ್ರೆ, ಈ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ತಾಯಿಯ ಸಂಕಲ್ಪದಂತೆ ನಾವೊಂದು ಮಡಿಲ ಪ್ರಸಾದವನ್ನು ಕೊಡಬೇಕು ಅಂತೇಳಿ ನಾವು ಇಡೀ 5 ಜಿಲ್ಲೆಗಳಲ್ಲಿ ನಾವು ಎಲ್ಲ ಮಹಿಳೆಯರನ್ನ, ನಮ್ಮ ಕ್ಷೇತ್ರದ ಭಕ್ತರನ್ನ ಸಂಪರ್ಕಿಸಿ ನೀವು ಈ ಮಡಿಲ ಪ್ರಸಾದಕ್ಕೆ ಬರಬೇಕು ಅಂತ ಹೇಳಿದಾಗ ಎಲ್ಲ ಕಡೆಯಿಂದ ಪ್ರತಿಯೊಂದು ಊರಿನಿಂದ 5 ಜಿಲ್ಲೆಗಳಿಂದ ಸುಮಾರು 15,000ದಷ್ಟು ಮಹಿಳೆಯರು ಆ ಒಂದು ಮೊನ್ನೆ ಭಾನುವಾರ 2ನೇ ತಾರೀಕಿಗೆ ಸೇರಿಕೊಂಡಿದ್ದರು. ಸೇರಿಕೊಂಡಾಗ ನಮ್ಮದು ಒಂದೇ ಒಂದು ಉದ್ದೇಶ ಇತ್ತು, ತಾಯಿಯ ಪ್ರೀತಿಯನ್ನು ಮಗಳಿಗೆ ಹೇಗೆ ಕೊಡಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಮಡಿಲ ಪ್ರಸಾದ ಅನ್ನುವಂಥ ಒಂದು ಹೆಸರಿನಲ್ಲಿ ಅಲ್ಲಿ ಆ ಕ್ಷೇತ್ರದಿಂದ ಅವರಿಗೆ ಮಹಿಳೆಯರಿಗೆ ಅರ್ಪಣೆ ಆಗಬೇಕು ಅನ್ನುವಂಥ ಒಂದೇ ಒಂದು ದೃಷ್ಟಿಯಿಂದ ನಾವು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ನಮ್ಮ ಟ್ರಸ್ಟಿಗಳೆಲ್ಲ ಸೇರಿ ಎಲ್ಲ ಪ್ರಯತ್ನದಿಂದ ನಮಗೆ 15,000 ಜನ ಮಹಿಳೆಯರನ್ನು ಸೇರಿಸುವಂಥ ಕೆಲಸ ನಮ್ಮಿಂದ ಆಗಿದೆ. ಈಗ ನೋಡಿದಾಗ ಈ ಮಹಿಳೆಯರು ಸೆರಗನ್ನ ಒಡ್ಡಿ ಆ ಪ್ರಸಾದವನ್ನು ತಗೊಳ್ಳುವಂತಹ ಸಂದರ್ಭದಲ್ಲಿ ಆ ಗುಡಿಯ, ತಾಯಿಯ ಗುಡಿಯ ಮುಂದೆ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ರೀತಿಯಲ್ಲಿ ಪ್ರಸಾದವನ್ನು ನಾವು ಕೊಡ್ತಾ ಇದ್ದೆವು. ಈ ಸಾರಿ ಕೊಡುವಾಗ ಈ ಸಾರಿಯನ್ನು ಒಂದು ವಾರ ಅದಕ್ಕೆ ಪೂಜೆ ಮಾಡಿ, ಅದೇ ರೀತಿ ಮಹಿಳೆಯರು ಸಮೇತ ಒಂದು ವಾರ ಯಾವುದೇ ನಾನ್ ವೆಜ್ ಎಲ್ಲ ತಿನ್ನದೆ ಉಪವಾಸ ಮುಖಾಂತರ ಅಲ್ಲಿ ಬಂದು ಶುದ್ಧಾಚಾರದಲ್ಲಿ ನಿಂತು ಆ ಮಹಿಳೆಯರು ಬಹಳ ಭಕ್ತಿಯಿಂದ ಅದನ್ನು ಪಡೆದಿದ್ದಾರೆ. ಅವರು ಹೋಗುವಾಗ ಸಾಯಂಕಾಲ ನಮ್ಗೆ ಗೊತ್ತಾಗ್ತದೆ, ಈ ಸಾರಿ ಎಲ್ಲ ಹಳೆ ಸಾರಿಗಳನ್ನ ಇವರು ಕೊಟ್ಟಿದ್ದಾರೆ, ಯೂಸ್ ಅಂದರೆ ಉಪಯೋಗ ಮಾಡಿದಂಥ ಸಾರಿ ಕೊಟ್ಟಿದ್ದಾರೆ ಅಂತೇಳಿ ಸಾಯಂಕಾಲ ವಾಪಸ್ ಬಂದು ನಮಗೆ ಒಬ್ಬೊಬ್ಬರೇ ಬಂದು ಸುಮಾರು ಒಂದು ನೂರಾರು ಮಹಿಳೆಯರು ವಾಪಸ್ ಬಂದು ನಮಗೆ ಆ ಸಾರಿಯನ್ನು ತೋರಿಸಿದ್ದಾರೆ. ಅದು ನೋಡುವಾಗ ನಮ್ಗೆ ಬಹಳ ನೋವಾಗಿದೆ. ಇದು MP ಸಿಲ್ಕ್ನವರ ನೇತೃತ್ವದಲ್ಲಿ ಅವರಿಂದ ನಾವು ಪರ್ಚೇಸ್ ಮಾಡಿದ ನಮ್ಮ ಹತ್ರ ಕಂಡೀಷನ್ ಇದೇ ಇತ್ತು, ನಮಗೆ ಸಾರಿ ಒಳ್ಳೆ ರೀತಿಯಲ್ಲಿ ಕೊಡಬೇಕು, ನಾವು ಉಚಿತವಾಗಿ ಕೊಡುವಂಥ ಸೀರೆ, ಈ ಸೀರೆ ಮತ್ತು ನಾವು ಭಕ್ತಿಪೂರ್ವಕವಾಗಿ ಕೊಡೋದು, ನಾವು ತಾಯಿಯಿಂದ ಮಕ್ಕಳಿಗೆ ಕೊಡುವಂಥ ಒಂದು ಒಳ್ಳೆ ಸಂಕಲ್ಪವನ್ನು ಇಟ್ಕೊಂಡು ಕೊಡ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ತೊಂದರೆ ಬರಬಾರ್ದು, ಅದಕ್ಕೆಲ್ಲ ಜವಾಬ್ದಾರಿ ನೀವು ಅಂತೇಳಿ MP ಸಿಲ್ಕ್ನವರ ಓನರ್ ಮಾಲಕರ ಹತ್ರ ಮಾತಾಡಿದಾಗ ಅದೆಲ್ಲ ಜವಾಬ್ದಾರಿ ನಾನೇ, ನಿಮಗೆ ಯಾವುದೇ ತೊಂದರೆ ಇಲ್ಲದಂಗೆ ನಾನು ವ್ಯವಸ್ಥೆ ಮಾಡ್ತೇನೆ ಅಂತೇಳಿ ಆ 41 ಬಂಡಲ್ ಸಾರಿಯನ್ನು ನಮ್ಮ ಹತ್ರ ಅವ್ರು ಕಳಿಸಿಕೊಟ್ಟಿದ್ದಾರೆ. ಆ 41 ಬಂಡಲಲ್ಲಿ ಆ ಅರ್ಧಂಬರ್ಧ ಆ ಎಲ್ಲ ಸಾರಿಗಳು ಯೂಸ್ಡ್ ಸಾರಿಗಳಿರೋದರಿಂದ ನಮಗೆ ಬಹಳ ನೋವಾಗಿದೆ. ನಮ್ಮೊಟ್ಟಿಗೆ ಭಕ್ತರಾಗಿ ಬಂದಂಥ ಎಲ್ಲ ಮಹಿಳೆಯರಿಗೆ ತುಂಬ ನೋವಾಗಿದೆ. ಆ ನೋವಿಗೆ ನಾವು ಯಾವ ರೀತಿ ಸ್ಪಂದಿಸಬೇಕು, ಆ ನೋವನ್ನು ಹೇಗೆ ಹೋಗಲಾಡಿಸಬೇಕು ಅನ್ನೋಂಥ ಒಂದು ದೊಡ್ಡ ಪ್ರಶ್ನೆ ನಮ್ಮ ಮೇಲಿದೆ. ಖಂಡಿತವಾಗಿ ನಾವು ಎಲ್ಲ ಮಹಿಳೆಯರ ಹತ್ರ ನಾವು ಕ್ಷಮೆ ಕೇಳುವಂಥ ಪರಿಸ್ಥಿತಿ ಇದೆ. ನಾವು ಕ್ಷಮೆ ಕೇಳ್ತಾನೂ ಇದ್ದೇವೆ. ನಿಮ್ಮ ಮುಖಾಂತರ, ಈ ಮಾಧ್ಯಮದ ಮುಖಾಂತರ ನಾವು ಕ್ಷಮೆಯನ್ನು ಕೊಡ್ತಾ, ಅದರೊಟ್ಟಿಗೆ ನಾವು ಯಾರ್ಯಾರ ಹತ್ರ ಸೀರೆ ತಗೊಂಡೋಗಿದ್ದೀರಾ ಅವ್ರದ್ದೆಲ್ಲ ಅಡ್ರೆಸ್ ನಮ್ಮ ಹತ್ರ ಇದೆ. ಅಡ್ರೆಸ್ಸನ್ನು ತಗೊಂಡು ನಾವು ಸಾರಿ ಕೊಟ್ಟಿದ್ದೇವೆ. ಅವರಿಗೆಲ್ಲರಿಗೆ ಇನ್ನೊಂದು ಇಲ್ಲಿಂದ ಇನ್ನೂ ಕೊರಿಯರ್ ಮುಖಾಂತರ ನಾವು ಸಾರಿಯನ್ನು ಕಳಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತೇಳಿ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಟೋಟಲ್ ಪ್ರೈಸ್ ಎಷ್ಟು?
8,000 ಸಾರಿ 10 ಲಕ್ಷದ ಚಿಲ್ಲರೆ.
ಈಗ ಇವರ ಮಾಲಕರ ಪ್ರತಿಕ್ರಿಯೆ ಏನಿದೆ?
ಮಾಲಕರ ಪ್ರತಿಕ್ರಿಯೆ ಮೊನ್ನೆ ನಮ್ಗೆ ಏನು ಹೇಳಿದ್ದಾರೆ, ನನ್ನಿಂದ ಮಿಸ್ಟೇಕ್ ಆಗಿದೆ, ಆದರೆ ನಾನು ಬೇರೆಯವರು ನನಗೆ ಸಪ್ಲೈ ಮಾಡಿದವನು ನನಗೆ ತೊಂದರೆ ಕೊಟ್ಟಿದ್ದಾನೆ, ನಿಮಗೆ ನಾನು ಜವಾಬ್ದಾರಿ, ನಿಮಗೆ ಎಲ್ಲ ರೀತಿಯ ಸಹಕಾರ ನಾನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಆದರೆ ನಿನ್ನೆ ಅವರು ವಾಪಸ್ ನನಗೆ ಫೋನ್ ಮಾಡಿ ಅದರಿಂದ ಸ್ವಲ್ಪ ಅವರ ಮಾತಲ್ಲಿ ಚೇಂಜ್ ಆಯಿತು. ಯಾಕಂದ್ರೆ ನಮ್ಮ ಇದಲ್ಲ, ಅದು ಬೇರೆಯವ್ರದ್ದು ತಪ್ಪು, ಅದಕ್ಕಾಗಿ ನಾನು ಅದನ್ನು ಕೊಡಲಿಕ್ಕೆ ಆಗಲ್ಲ ಅಂತ ಹೇಳಿದರು. ಇವತ್ತು ಬಂದಾಗ ಹೇಳ್ತಾರೆ, ಇನ್ನೂ ನಾವು ಎಲ್ಲ ವ್ಯವಸ್ಥೆ ಮಾಡ್ತೇವೆ, ನಾವೇ ಬೇಕಾದರೆ ಕೊರಿಯರ್ ಮಾಡ್ತೇವೆ ಅನ್ನೋ ಮಾತನ್ನು ಈಗ ಹೇಳಿದರು. ಆದರೆ ನಮಗೆ ಅವ್ರ ಮೇಲೆ ವಿಶ್ವಾಸ ಇಲ್ಲ, ಅದಕ್ಕಾಗಿ ನಾವೇ ಇನ್ನು ಕೊರಿಯರ್ ಮಾಡೋದು ವ್ಯವಸ್ಥೆ ನಮ್ಮ.
ಸರ್, ತಮ್ಮ ಹೆಸರು ಏನಾಗಿದ್ದೀರಿ?
ರವಿ.